ರಾಜ್ಯದಲ್ಲಿ ಬಹುತೇಕ ಜಿಲ್ಲೆಗಳಲ್ಲಿ ಹೃದಯಾಘಾತ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಅದರಲ್ಲಿ ಕಂಪೇರ್ ಮಾಡಿದ್ರೆ ರಾಜ್ಯದಲ್ಲಿ ಈ ಹಾಸನ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಹೃದಯಾಘಾತದಿಂದ ಸಾವನ್ನಪ್ತಾ ಇರೋರ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ ಅಂತ. ಈಗ ಮತ್ತೆ ಹಾಸನ ಜಿಲ್ಲೆ ಸದ್ದಾಗ್ತಾ ಇದೆ. ಯಾಕಂದ್ರೆ ಮತ್ತೊಂದು ಇದೇ ರೀತಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಸನದಲ್ಲಿ ಮುಂದುವರಿತಾ ಇದೆ heart attack ಸಾವಿನ ಸರಣಿ. ಹಾಸನದಲ್ಲಿ ಮತ್ತೊಬ್ಬ ವ್ಯಕ್ತಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. 3 ತಿಂಗಳ ಹಿಂದೆ ಅಷ್ಟೇ ಮದುವೆ ಆಗಿದ್ರಂತೆ 32 ವರ್ಷದ ಸಂಜು ಮೃತಪಟ್ಟಿದ್ದಾರೆ. ಹೊಳೆ ನರಸೀಪುರ ತಾಲೂಕು ಸೋಮನಹಳ್ಳಿ ಗ್ರಾಮದ ಕೊಪ್ಪಲಿನಲ್ಲಿ ಈ ಘಟನೆಯಾಗಿದೆ. ಕಳೆದ 15 ದಿನಗಳ ಹಿಂದೆ ಬಿಪಿ ಹೆಚ್ಚಾಗಿ ಚಿಕಿತ್ಸೆ ಪಡೆದುಕೊಂಡಿದ್ರಂತೆ ಸಂಜು. ನಿನ್ನೆ ಹೃದಯಾಘಾತಕ್ಕೆ ನವ ವಿವಾಹಿತ ಸಂಜು ಮೃತಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸಂಜು ಸಾವಿನ ಬಗ್ಗೆ ದೃಢಪಡಿಸಿದ್ದಾರೆ ಡಾಕ್ಟರ್ ರಾಕೇಶ್. ಹೃದಯಾಘಾತದಿಂದಲೇ ಅವರು ಮೃತಪಟ್ಟಿದ್ದಾರೆ ಅಂತ. ಅಲ್ಲಿಗೆ ಅಯ್ಯೋ ದುರ್ವಿಧಿಯೇ ಹಾಸನಕ್ಕೆ ಏನಾಗ್ತಾ ಇದೆ ಅಂತ ಜನ ಕೂಡ ಆತಂಕಗೊಳ್ತಿದ್ದಾರೆ. ಸರಣಿ ಸಾವು ಹಾಸನ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಬಹುತೇಕರು ಪ್ರಶ್ನೆ ಮಾಡ್ತಾ ಇದ್ರು ಮಾಧ್ಯಮಗಳಲ್ಲಿ, ಹಾಸನ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಹೃದಯಾಘಾತದಿಂದ ಜನ ಮೃತಪಡ್ತಿದ್ದಾರೆ, ಯುವ ಸಮೂಹ ಬಲಿ ಆಗ್ತಾ ಇದೆ, ಊಟಕ್ಕೆ ಕೂತ್ಕೊಂಡವರು ಮೇಲೆದ್ದೇಳಲಿಲ್ಲ, ಜಮೀನಿಗೆ ಕೆಲ್ಸಕ್ಕೆ ಹೋಗಿ ಬಂದವರು ಕೂಡ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ, ಟೀ ಕುಡಿಯುವಾಗ, ಕೆಲಸ ಮಾಡುವಾಗ, ಶಾಲಾ ಕಾಲೇಜಿಗೆ ಹೋಗುವಾಗ್ಲೂ ಕೂಡ ಯುವ ಸಮೂಹ ಈ ರೀತಿ ಹೃದಯಾಘಾತಕ್ಕೆ ಒಳಗಾಗಿ ಮೃತಪಡ್ತಿದ್ದಾರೆ. ಇದು ಆತಂಕಕಾರಿ ವಿಚಾರ ಅಂತ. ಸೊ ಮಾಧ್ಯಮಗಳಲ್ಲಿ ಹಾಸನ ಜಿಲ್ಲೆಯ ವಿಚಾರ ದೊಡ್ಡ ಮಟ್ಟದ ಸದ್ದು ಸುದ್ದಿಗೆ ಕಾರಣ ಆಗ್ತಾ ಇದಂತೆ. ಜಸ್ಟ್ ಹಾಸನ ಜಿಲ್ಲೆಯಲ್ಲ, ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲೂ ಕೂಡ ಈ ರೀತಿ ಹೃದಯಾಘಾತ ಆಗ್ತಾ ಇದೆ, ಜನ ಮೃತಪಡ್ತಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಜನಸಾಮಾನ್ಯರು ಪ್ರಶ್ನೆ ಮಾಡೋ ರೀತಿಯಲ್ಲಿ ಆಗೋಯ್ತು, ಆತಂಕ ಪಡೋ ಮಟ್ಟಿಗೆ ಬಂದಿದೆ. ಪ್ರಮುಖವಾಗಿ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ ಒಂದು ಅಧ್ಯಯನ ಮಾಡಿದೆ ಅಂತೆ, ಈ ಹೃದಯಾಘಾತ ಯಾಕೆ ಯುವ ಸಮೂಹದಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ, ಯಾಕೆ ಸಾವಿನ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ ಅನ್ನುವಂತಹ ಪ್ರಶ್ನೆಗೆ ಅತಿಯಾದ ಮೊಬೈಲ್ ಬಳಕೆ ಕೂಡ ಒನ್ ಆಫ್ the reason ಈ ರೀತಿ ಹೃದಯಾಘಾತ ಹೆಚ್ಚಳ ಆಗುವುದಕ್ಕೆ ಅಂತ ಆ ಅಧ್ಯಯನ ಹೇಳ್ತಾ ಇದೆ. ಜೊತೆಗೆ ಇತ್ತೀಚಿನ ಆಹಾರ ಶೈಲಿ, ಜೀವನ ಶೈಲಿ ಇದೆಲ್ಲವೂ ಕೂಡ ಕಾರಣ ಆಗ್ತಾ ಇದೆ ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹೃದಯಾಘಾತ ಹೆಚ್ಚಾಗಿ ಆಗುವುದಕ್ಕೆ ಇದೆಲ್ಲವೂ ಕೂಡ ಕಾರಣ. ಇದನ್ನ ಹತೋಟಿಗೆ ತರಬೇಕು ಅಂದ್ರೆ ನಮ್ಮ ಜೀವನ ಶೈಲಿ ಬದಲಾವಣೆ ಆಗಬೇಕು, ಆಹಾರ ಕ್ರಮ ಬೇರೆ ರೀತಿಯಲ್ಲಿ ಇರಬೇಕು, ಜೊತೆಗೆ ಮೊಬೈಲ್ ಬಳಕೆ ಕೂಡ ಕಡಿಮೆ ಆಗಬೇಕು ಅಂತ. ಜಸ್ಟ್ 30 ಮಕ್ಕಳನ್ನ ಈ ಅಧ್ಯಯನಕ್ಕೆ ಒಳಪಡಿಸಿದಾಗ 30ರಲ್ಲಿ 25 ಮಕ್ಕಳಿಗೆ ಅತಿ ಹೆಚ್ಚಿನ ಮೊಬೈಲ್ ಬಳಕೆಯಿಂದಲೇ ಹೃದಯಾಘಾತ ಆಗಿದೆ ಅನ್ನುವಂತಹ ವಿಚಾರವನ್ನ ಅಧ್ಯಯನ ಹೇಳ್ತಾ ಇದೆ. ಸೊ ಇದನ್ನ ಹೇಗ್ ಸರಿ ಮಾಡ್ತಾರೆ ಅನ್ನೋದು ಕೂಡ ಸದ್ಯ ಇರುವ ಕುತೂಹಲ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಚೇತನ್ ದೂರವಾಣಿ ಸಂಪರ್ಕದಲ್ಲಿ. ಚೇತನ್, ಹಾಸನ ಜಿಲ್ಲೆಯಲ್ಲಿ ಏನಾಗ್ತಾ ಇದೆ ಅನ್ನೋದು ಜನಕ್ಕೆ ಆತಂಕಗೊಳಿಸ್ತಾ ಇದೆ. ಯಾಕಂದ್ರೆ ಪ್ರತಿದಿನ ಕೂಡ ಒಬ್ರಲ್ಲ ಒಬ್ರು ಹೃದಯಾಘಾತದಿಂದ ಸಾವನ್ನಪ್ತಿದ್ದಾರೆ ಹಾಸನ ಜಿಲ್ಲೆಯಲ್ಲಿ. ಇವರ ವಿಚಾರದಲ್ಲಿ ಏನಾಗಿರೋದು, ಡಾಕ್ಟರ್ ಏನ್ ಕನ್ಫರ್ಮ್ ಮಾಡಿದ್ದಾರೆ ಅಂತ?
ಎಸ್, ಹಾಸನದಲ್ಲಿ ದಿನೇ ದಿನೇ ಹೃದಯಾಘಾತ ಪ್ರಕರಣಗಳು ಜನರನ್ನ ಆತಂಕಕ್ಕೆ ದೂಡಿರೋದಂತೂ ನಿಜ. ಯಾಕಂದ್ರೆ ಪ್ರತಿದಿನ ಹಾಸನದಲ್ಲಿ ಅದರಲ್ಲೂ ಹದಿಹರೆಯದ ವಯಸ್ಸಿನ ಯುವಕ ಯುವತಿಯರು ಹೃದಯಾಘಾತಕ್ಕೆ ಬಲಿಯಾಗ್ತಿರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಹಾಸನ ಜನ ಆತಂಕಕ್ಕೆ ಹೋಗಿರೋ ಅಂತದ್ದು. ಇವತ್ತು ಕೂಡ ಹಾಸನದಲ್ಲಿ ಮತ್ತೊಬ್ಬ ಹೃದಯಾಘಾತಕ್ಕೆ ಬಲಿಯಾಗಿರೋ ಅಂತದ್ದು. ಏನು ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಸೋಮನಹಳ್ಳಿ ಗ್ರಾಮದ ಕೊಪ್ಪಲಿನ ಸಂಜು, ಈತನಿಗೆ ಮದುವೆಯಾಗಿ ಕೇವಲ 3 ತಿಂಗಳು ಅಷ್ಟೇ ಆಗಿತ್ತು. ಈತ ವುಡ್ವರ್ಕ್ ಕೆಲಸವನ್ನ ಮಾಡ್ತಿದ್ದ ಸಂಜು. ಆದ್ರೆ ಈ ಮುಂಚೆ ಅವನಿಗೆ ಹೈ BP ಇದ್ದ ಕಾರಣ ಚಿಕಿತ್ಸೆ ಕೂಡ ಪಡಿತಾ ಇದ್ದ. ಆದ್ರೆ ಇವತ್ತು ಕೂಡ ಏನು ಹೃದಯಾಘಾತ ಆಗಿದೆ, ಅಟ್ಯಾಕ್ ಆಗಿದೆ. ಆಗ ಆಸ್ಪತ್ರೆಗೆ ಹೋದಂತಹ ಸಮಯದಲ್ಲಿ ಏನ್ ಚಿಕಿತ್ಸೆ, ಹೆಚ್ಚಿನ ಚಿಕಿತ್ಸೆ ಕೊಟ್ಟರು ಕೂಡ ಚಿಕಿತ್ಸೆಗೆ ಸ್ಪಂದಿಸದೆ ಈತ ಉಸಿರು ಚೆಲ್ಲಿರೋ ಅಂತದ್ದು. ಈ ಬಗ್ಗೆ ನಮಗೆ ಡಾಕ್ಟರ್ ರಾಕೇಶ್ ಅವರು ಕೂಡ ಸ್ಪಷ್ಟನೆ ಪಡಿಸಿದ್ರು. ಅಂದ್ರೆ ಈ ಮುಂಚೆ ಕಳೆದ 15 ದಿನಗಳ ಹಿಂದಷ್ಟೇ BP ಹೆಚ್ಚಾಗಿ ನಮ್ಮ ಹತ್ರ ಬಳಿ ಬಂದು ಚಿಕಿತ್ಸೆಯನ್ನ ಪಡೆದಿದ್ದ. ಆದ್ರೆ ಇಂದು ಕೂಡ ಇದ್ದಕ್ಕಿದ್ದಂತೆ BP rice ಆಗಿದೆ. ಆ ಸಮಯದಲ್ಲಿ ಆತ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ಪಡೆದ್ರೂ ಕೂಡ ಚಿಕಿತ್ಸೆಗೆ ಫಲಕಾರಿಯಾಗದೆ ಸಾವನ್ನಪ್ಪಿರೋಂಥದ್ದು.
ಓಕೆ ಚೇತನ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.